ನಮಸ್ತೆ ಮಾಸ್ಟರ್ಸ್. ಭಯ ಅಂದರೆ ಏನು ಅನ್ನೋದನ್ನು ನೋಡಿದ್ವಿ. ಇವತ್ತು ಭಯದ ವಾಸ್ತವವನ್ನು ನೋಡೋಣ. ಪ್ರತಿಯೊಬ್ಬರಲ್ಲೂ ಭಯ ಇದ್ದೇ ಇರುತ್ತೆ, ಭಯ ಇಲ್ಲ ಅಂತ ಇರಲ್ಲ. ಪ್ರತಿಯೊಬ್ಬರಿಗೂ ಭಯ ಇರುತ್ತೆ. ಯಾವುದೋ ಒಂದು ವಿಷಯಕ್ಕೆ ಭಯ ಇರುತ್ತೆ. ಭಯ ಇರಬೇಕು ಕೂಡ. ಯಾಕೆ ಅಂದರೆ ಕರ್ಮವನ್ನು ಮಾಡೋಕ್ಕೆ ಭಯ ಬೇಕು. ನಾನು ಏನು ಮಾಡ್ತಿದ್ದೀನಿ, ನಾನು ಮಾಡೋ ಕರ್ಮದಿಂದ ಏನಾಗುತ್ತೆ ಅನ್ನೋದರ ಭಯ ಇದ್ದರೆ ಮಾತ್ರ ನಾವು ಪಾಪಕರ್ಮವನ್ನು ಕಡಿಮೆ ಕಡಿಮೆ ಮಾಡ್ತೀವಿ, ಪುಣ್ಯಕರ್ಮವನ್ನು ಜಾಸ್ತಿ ಮಾಡ್ತೀವಿ. ಭಯ ಬೇಕು. ಪ್ರತಿಯೊಂದು ನಮ್ಮೊಳಗೆ ಗುಣಗಳು ಬೇಕಾಗತ್ತೆ. ಯಾವುದು ಇಲ್ಲ ಅಂದರೂ ಕೂಡ ಆಗಲ್ಲ. ಪ್ರತಿ ಗುಣ ಬೇಕು, ಆದರೆ ಯಾವುದು ಕೂಡ ಅತಿಯಾಗಿರಬಾರ್ದಷ್ಟೆ. ಎಲ್ಲವೂ ಕೂಡ ಬ್ಯಾಲೆನ್ಸ್ ಆಗಿರಬೇಕು. ಈಗ ಹೇಳ್ತಾರಲ್ವ, ಧ್ಯಾನ ಮಾಡಿದ್ರೆ ನಿಮಗೆ ಕೋಪ ಇಲ್ವಾ, ಧ್ಯಾನ ಮಾಡೋದ್ರಿಂದ ನಿಮಗೆ ಕೋಪ ಬರಲ್ವಾ ಅಂತ. ಸಂಸಾರದಲ್ಲಿ ಇದ್ದೀವಿ ನಾವು, ಸನ್ಯಾಸಿಗಳಲ್ಲ, ಸಂಸಾರದಲ್ಲಿದ್ದು ಸಾಧನೆಯನ್ನು ಮಾಡ್ತಾ ಇದ್ದೀವಿ ಅಂದರೆ ನಮಗೆ ಕೋಪ ಕೂಡ ಇರಲೇಬೇಕಾಗತ್ತೆ. ಅದು ಯಾಕೆ ಕೋಪ ಬೇಕಾಗತ್ತೆ? ನಾವು ಮಕ್ಕಳನ್ನು ಸಂಭಾಳಿಸ್ಬೇಕು. ಮಕ್ಕಳೇನೋ ಕೆಟ್ಟದ್ದನ್ನು ಮಾಡಿದಾಗ ನಾವು ಗದರಿಸಿ ಬುದ್ಧಿ ಹೇಳಬೇಕಾಗತ್ತೆ. ಆ ಟೈಮಲ್ಲಿ ನಮಗೆ ಕೋಪ ಇದ್ದರೆ ಮಾತ್ರ ಮಕ್ಕಳು ತಪ್ಪು ದಾರಿಲಿ ಹೋಗ್ತಾ ಇದ್ದರೆ ಸರಿ ದಾರಿಗೆ ತರೋಕ್ಕಾಗತ್ತೆ. ಇಲ್ಲ ಅಂದರೆ ಮಕ್ಕಳನ್ನು, ಇಲ್ಲ ನನಗೆ ಕೋಪ ಇಲ್ಲ, ನಾನು ಶಾಂತವಾಗಿರ್ತೀನಿ ಅಂತ ಅವರಿಗೆ ನಾವು ಎಷ್ಟೇ ಇದರಿಂದ ಹೇಳ್ತಾ ಹೋದರೂ ಕೂಡ ಅವರನ್ನು ಕೆಲವೊಮ್ಮೆ ತಿದ್ದಕ್ಕಾಗಲ್ಲ. ಒಂದು ಸಲ ಕೋಪವನ್ನು ಮಾಡಿ ನಾವು ಸ್ವಲ್ಪ ಗದರಿಸಿದಾಗ ಅವರಿಗೆ ಆ ಒಂದು ಬೈತಾರಲ್ಲ ಅನ್ನೋ ಇದರಿಂದ ತಪ್ಪು ಮಾಡೋದನ್ನು ಕಡಿಮೆ ಮಾಡ್ತಾರೆ. ಹಾಗಂತ ಇಡೀ ದಿವಸ ಗದರಿಸ್ಬೇಕಂತಲ್ಲ. ನಮ್ಮ ಕೋಪ ಎಷ್ಟಿರಬೇಕು ಆ ಕ್ಷಣಕ್ಕೆ ಮುಗಿದ್ಬಿಡಬೇಕು. ಏನು ಯಾವಾಗ ಬಂದಿರುತ್ತೆ ಅಲ್ಲೇ ಮುಗಿಸ್ಬೇಕು. ಮ್ಯಾಕ್ಸಿಮಮ್ ಒಂದು 5 ನಿಮಿಷ ಕೋಪವನ್ನು ಮುಂದುವರಿಸಿದ್ದೀವಿ ಅಂದರೆ ನಮ್ಮೊಳಗಿನ ಕೋಪ ಕೂಡ ಸಹಜವಾಗಿರೋದು. ಭಯ ಕೂಡ ಅದೇ ರೀತಿ. ಭಯದ ವಾಸ್ತವ ಏನು ಅನ್ನೋದನ್ನು ಇವತ್ತು ನೋಡೋಣ. ನಾವೆಲ್ಲರೂ ಹೇಳ್ತೀವಿ, ನಮ್ಮ ವಾಸ್ತವಕ್ಕೆ ನಾವೇ ಕಾರಣರು, ನಮ್ಮ ವಾಸ್ತವವನ್ನು ಬೇರೆ ಯಾರೂ ಕೂಡ ಸೃಷ್ಟಿ ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ನಾವು ಹೇಳಿರ್ತೀವಿ, ಕೇಳಿರ್ತೀವಿ, ಭಗವದ್ಗೀತೆಯಲ್ಲಿ ಬಂದಿರುತ್ತೆ, ಅದೆಲ್ಲ ಇದು ಮಾಡ್ತೀವಿ. ಆದರೆ ನಮಗೆ ನಮ್ಮ ವಾಸ್ತವನ ನಾವು ಯಾವ ರೀತಿಯಾಗಿ ಸೃಷ್ಟಿಸಿಕೊಳ್ತೀವಿ ಅನ್ನೋದು ಗೊತ್ತಾಗಲ್ಲ. ಇವತ್ತು ಆ ವಾಸ್ತವ ಏನು ಅನ್ನೋದನ್ನು ನೋಡೋಣ. ನಾವೆಲ್ಲರೂ ಸಂತೋಷವಾಗಿದ್ದೀವಿ ಅಂದ್ಕೊಳ್ಳೋಣ. ಏನೋ ಜೀವನದಲ್ಲಿ ತುಂಬ ಸುಖ ಬಂದುಬಿಟ್ಟಿದೆ. ಆ ಸುಖ ಬಂದಾಗ ಕೂಡ ನಾವು ಸಂತೋಷವಾಗಿರ್ತೀವಾ? ಇಲ್ಲ. ಸುಖ ಇದ್ದಾಗ ಕೂಡ ಭಯ. ಯಾಕೆ ಭಯ ಅಂದರೆ ಮುಂದಿನ ಭವಿಷ್ಯದ ಕುರಿತಾಗಿ, ಅಯ್ಯೋ ನಾನಿಷ್ಟು ಸುಖವಾಗಿದ್ದೀನಲ್ಲ, ಇನ್ನು ಎಲ್ಲಿ ಕಷ್ಟ ಬಂದುಬಿಟ್ರೆ, ಆ ರೇ ಅನ್ನೋದಿದೆಯಲ್ಲ, ಆವಾಗ ಮತ್ತೆ ಶುರುವಾಗುತ್ತೆ. ಭವಿಷ್ಯದ ಕುರಿತಾಗಿ ಭಯ ಶುರುವಾಗುತ್ತೆ. ಮುಂದೆ ಕಷ್ಟ ಬಂದುಬಿಟ್ರೆ ಅನ್ನೋ ಚಿಂತೆ.
ಆ ಭಯ. ಇಲ್ಲ ಅಂದರೆ ಇನ್ನು ಕೆಲವರು ಇರ್ತಾರೆ, ಭೂತ, ಹಿಂದಿನ ದಿನಗಳನ್ನು ನೆನೆಸ್ಕೊಂಡು ಅಯ್ಯೋ ನಾನು ಆಗ ಹಾಗಿದ್ದೆ ಹೀಗಿದ್ದೆ ಏನೇನೋ ನೆನೆಸ್ಕೊಂಡು ಆ ಕ್ಷಣವನ್ನು ಜೀವಿಸೋದನ್ನು ಬಿಟ್ಬಿಡ್ತೀವಿ. ಆಗ ಏನಾಗುತ್ತೆ, ಮುಂದಿನ ಭವಿಷ್ಯ ಭಯವನ್ನು ಹುಟ್ಟಿಸ್ತಾ ಹೋಗುತ್ತೆ, ಹಿಂದಿನ ಜೀವನ ದುಃಖವನ್ನು ಕೊಡ್ತಾ ಹೋಗುತ್ತೆ. ನಾವು ವಾಸ್ತವದಲ್ಲಿ ಅಂದರೆ ಏನು ಇವಾಗ ಏನು ನಡೀತಾ ಇದೆ, ಪ್ರೆಸೆಂಟ್ ಏನು ನಡೀತಾ ಇದೆ ಅಲ್ಲಿ ಮಾತ್ರ ನಾವಿದ್ದೀವಿ ಅಂದರೆ ಏನು ಸುಖ ಇರಲಿ ದುಃಖ ಇರಲಿ ಅಲ್ಲಿ ಮಾತ್ರ ನಾವಿರಬೇಕು. ಆಗ ಸುಖವು ನಮ್ಮನ್ನು ಅರಸ್ಕೊಂಡು ಬರುತ್ತೆ. ನಾವು ಎಲ್ಲಿದ್ದೀವಿ ಅಲ್ಲಿ ನಮಗೆ ಸುಖನೂ ಬರುತ್ತೆ, ದುಃಖದಲ್ಲಿದ್ದೀವಿ ಅಂದರೆ ಸುಖ ಬರುತ್ತೆ. ಸುಖದಲ್ಲಿದ್ದೀವಿ ಅಂದರೆ ನಾವು ಅಲ್ಲೇ ಇದ್ದರೆ ನಾವು ಇರೋಷ್ಟು ದಿವಸನೂ ಸಂತೋಷವಾಗಿ ಜೀವನವನ್ನು ಮಾಡೋಕ್ಕಾಗತ್ತೆ. ಅದೇ ರೀತಿ ನಮಗೆ ಯಾವುದರ ಕುರಿತಾಗಿ ಭಯ ಇದೆ ಅಂತಂದರೆ ಸುಖದಲ್ಲಿರೋರಿಗೆ ದುಃಖದ ಕುರಿತಾಗಿ ಭಯ ಇರುತ್ತೆ. ಆರೋಗ್ಯವಾಗಿದ್ದೀನಿ ಅಂತಂದ್ರೂ ಕೂಡ ಇನ್ನು ಮುಂದೆ ಏನಾದರೂ ಆಗ್ಬಿಟ್ರೆ ಅನ್ನೋ ಭಯ. ಮುಂದಿನ ಕುರಿತಾಗಿ ನಾವು ಅತಿಯಾಗಿ ಆಲೋಚನೆ ಮಾಡ್ತೀವಲ್ಲ, ಇದೆಲ್ಲ ನಮ್ಮ ವಾಸ್ತವ. ನಾವೇ ಚೆಕ್ ಮಾಡಿಕೊಂಡ್ರೆ ನಮಗೆ ಗೊತ್ತಾಗುತ್ತೆ ನಮ್ಮಲ್ಲಿ ಯಾಕೆ ಭಯ ಇದೆ ಅಂತ. ನಾವು ಮುಂದಿನ ಕುರಿತಾಗಿ ತುಂಬ ಆಲೋಚನೆ ಮಾಡ್ತೀವಿ. ಇವತ್ತಿನ ಸುಖವನ್ನು ನಾವು ಅನುಭವಿಸೋಕೆ ರೆಡಿ ಇಲ್ಲ. ಈ ಕ್ಷಣವನ್ನು ಹೇಗಿದೆಯೋ ಹಾಗೆ ನಾವು ಅನುಭವಿಸ್ಬೇಕು ಅನ್ನೋ ಮನಸ್ಥಿತಿ ಇರಲ್ಲ. ಮುಂದಿನ ಯಾವುದೋ ದಿನಗಳನ್ನು ಭವಿಷ್ಯದ ಕುರಿತಾಗಿ ಅತಿಯಾಗಿ ಚಿಂತೆಯನ್ನು ಮಾಡ್ತಾ ಮಾಡ್ತಾ ಈ ಕ್ಷಣವನ್ನು ಜೀವಿಸೋದನ್ನು ಬಿಡೋದ್ರಿಂದನೇ ನಮಗೆ ಭಯ ಹೆಚ್ಚಾಗ್ತಾ ಹೋಗುತ್ತೆ. ತುಂಬ ನಾವು ಏನು ಎಲ್ಲರೂ ನಮಗೆ ರೆಸ್ಪೆಕ್ಟ್ ಕೊಡ್ತಾ ಇರ್ತಾರೆ, ಆ ಜೀವನದಲ್ಲಿ ಜೀವಿಸ್ತಾ ಇದ್ದೀವಿ, ಅಲ್ಲಿ ಕೂಡ ಸುಖವಾಗಿ ಇರಲ್ಲ, ಅಲ್ಲಿ ಕೂಡ ಸಂತೋಷವಾಗಿರಲ್ಲ. ಮತ್ತೆ ನಮಗೆ ಚಿಂತೆ ಟೋಟಲ್ ಆಗಿ ಎಲ್ಲದರಿಂದನೂ ಏನಾಗುತ್ತೆ, ನಮ್ಮ ಚಿಂತೆಗೆ ಕಾರಣ ನಮ್ಮ ಭವಿಷ್ಯ, ನಮ್ಮ ಭಯಕ್ಕೆ ಕಾರಣ ನಮ್ಮ ಭವಿಷ್ಯ. ಈ ಮುಂದಿನದನ್ನು ಬಿಟ್ಬಿಡೋಣ, ಮುಂದೆ ಏನಾಗುತ್ತೋ ಅದನ್ನು ನಮ್ಮಿಂದ ತಡೆಯೋಕ್ಕಾಗಲ್ಲ ಅಂತಾದಾಗ ಈ ಕ್ಷಣನ ಜೀವಿಸೋದನ್ನು ನಾವು ಯಾಕೆ ಬಿಡಬೇಕು ಅಲ್ವಾ? ಡಾಕ್ಟ್ರ್ ಹತ್ರ ಹೋಗ್ತೀವಿ ಮೆಡಿಸಿನ್ ತಗೊಳ್ಳೋಕೆ ಅಂತ, ಡಾಕ್ಟ್ರ್ ಮೆಡಿಸಿನ್ ಕೊಡ್ತಾರೆ. ಆ ಮೆಡಿಸಿನನ್ನು ನಾವು ಡಾಕ್ಟ್ರನ್ನ ನಂಬಿ ಹೋಗಿದ್ದೀವಿ ಅಂದಮೇಲೆ ನಂಬಿಕೆ ಇಟ್ಟು ಶ್ರದ್ಧೆ ಇಟ್ಟು ತಗೋಬೇಕು. ಅಲ್ಲಿ ಕೂಡ ಭಯ, ಅಯ್ಯೋ ಕಡಿಮೆ ಆಗುತ್ತಾ ಇಲ್ವಾ, ಕಡಿಮೆ ಆಗುತ್ತಾ ಇಲ್ವಾ, ಏನಾಗ್ಬಿಡತ್ತೇನೋ, ಇಲ್ಲ ನನಗೆ ಈ ಟ್ಯಾಬ್ಲೆಟ್ ತಗೊಂಡ್ರೆ ಆ್ಯಸಿಡಿಟಿ ಹೆಚ್ಚಾಗುತ್ತೆ, ಆ ಟ್ಯಾಬ್ಲೆಟ್ ತಗೊಂಡ್ರೆ ಇನ್ನೇನೋ ಆಗುತ್ತೆ ಇನ್ನೇನೋ ಆಗುತ್ತೆ ಅನ್ನೋ ಭಯ. ನಾವು ನಮ್ಮ ಮೇಲೆ ಆತ್ಮವಿಶ್ವಾಸ ಇಲ್ಲ, ನನ್ನನ್ನು ನಾನು ಗುಣ ಮಾಡ್ಕೋತೀನಿ ಅನ್ನೋ ಆತ್ಮವಿಶ್ವಾಸ ಇಲ್ಲ ಅಂತ ನಾವು ಬೇರೆಯವ್ರನ್ನ ಮೊರೆ ಹೋಗಿದ್ದೀವಿ ಅಂದಾಗ ಅವರನ್ನ ನಂಬಬೇಕು, ಇಲ್ಲ ನನ್ನನ್ನೇ ನಾನು ನಂಬಬೇಕು. ನನ್ನನ್ನು ನಾನು ನಂಬಿಲ್ಲ ಅಂದಾಗ ಬೇರೆಯವ್ರನ್ನ ನಂಬಿ ಹೋಗಿದ್ದೀನಿ ಅಂದಾಗ ಅಲ್ಲಿ ವಿಶ್ವಾಸವನ್ನು ಇಟ್ಟಾಗ ಅದು ಕೂಡ ನಮಗೆ ಪರಿಣಾಮವನ್ನು ಕೊಡುತ್ತೆ. ನನ್ನನ್ನು ನಂಬಲ್ಲ ಬೇರೆಯವ್ರನ್ನೂ ನಂಬಲ್ಲ ಅಂದರೆ ನಮಗೆ ಎಲ್ಲೂ ಪರಿಹಾರ ಸಿಗಲ್ಲ. ಆಗ ಭಯ ಇನ್ನೂ ಕೂಡ ಆಳವಾಗಿ ಬೇರೂರ್ತಾ ಹೋಗುತ್ತೆ.
ಚಿಕ್ಕವರಿದ್ದಾಗಿಂದನೂ ಭಯ ಕೆಲವೊಮ್ಮೆ ಇರುತ್ತೆ. ಅದು ಯಾಕೆ? ಹಿಂದಿನ ಜನ್ಮದಿಂದ ಬಂದಿರುತ್ತೆ. ನಮ್ಮ ಹಿಂದಿನ ಜನ್ಮದ ಕೆಲವೊಂದು ಕರ್ಮಗಳನ್ನು ನಾವು ಈ ಜನ್ಮದಲ್ಲಿ ಅನುಭವಿಸಬೇಕಾಗತ್ತೆ. ಸುಮ್ಮನೆ ಒಂದು ಎಕ್ಸಾಂಪಲ್ ನೋಡೋಣ. ಎರಡು ನಾಯಿ ಇದೆ, ಒಂದು ಬೀದಿ ನಾಯಿ, ಒಂದು ಮನೇಲಿ ಸಾಕಿರೋ ನಾಯಿ ಇದೆ. ಬೀದಿ ನಾಯಿ ಯಾವಾಗಲೂ ಭಯದಲ್ಲಿರುತ್ತೆ. ಯಾಕೆ ಅಂದರೆ ಅದಕ್ಕೆ ಯಾರಾದರೂ ಕಲ್ಲು ಹೊಡಿತಿರ್ತಾರೆ, ಅದನ್ನ ಗಾಯಗೊಳಿಸ್ತಿರ್ತಾರೆ, ಅದು ಯಾವಾಗಲೂ ಭಯದಲ್ಲಿರುತ್ತೆ. ಆ ಮಗು ಮುಂದಿನ ಜನ್ಮದಲ್ಲಿ ಮನುಷ್ಯನಾಗಿ ಹುಟ್ಟಿತು ಅಂದರೆ ಆ ಭಯ ಇನ್ನೂ ಅದರ ಒಳಗಡೆ ಇರುತ್ತೆ. ಆ ಭಯ ಇನ್ನೊಂದು ಸಾಕಿರೋ ನಾಯಿ, ಆ ಸಾಕಿರೋ ನಾಯಿಗೆ ಎಲ್ಲರೂ ಪ್ರೀತಿಯನ್ನು ಕೊಡ್ತಾರೆ. ಆ ನಾಯಿ ಯಾವುದೇ ಭಯ ಇಲ್ಲದೇನೆ ಬದುಕ್ಬಿಡತ್ತೆ. ಮುಂದಿನ ಜನ್ಮದಲ್ಲಿ ಕೂಡ ಅದು ಮನುಷ್ಯನಾಗಿ ಹುಟ್ಟಿದೆ ಅಂದರೆ ಅಲ್ಲಿ ಅದಕ್ಕೆ ಭಯ ಇರಲ್ಲ. ಆತ್ಮದಲ್ಲಿ ಭಯ ಕೂಡ ಮುಂದೆ ಸಾಗತ್ತೆ. ಯಾಕೆಂದರೆ ಕರ್ಮವನ್ನು ನಾವು ತರ್ತೀವಿ ಅಂದಾಗ ಅದು ಯಾವುದೇ ಆಗಿರಲಿ, ಭಯದಲ್ಲಿ ಇರೋರು ಕರ್ಮದ ಜೊತೆಗೆ ಆ ಭಯವನ್ನು ತಂದ್ಕೊಡ್ತೀವಿ. ಈ ಜನ್ಮದಲ್ಲಿ ನಾವು ಮನುಷ್ಯರಾಗಿ ಹುಟ್ಟಿದ್ದೀವಿ, ಅದರಲ್ಲೂ ಧ್ಯಾನಕ್ಕೆ ಬಂದಿದ್ದೀವಿ ಅಂದರೆ ಧ್ಯಾನವನ್ನು ಮಾಡ್ತಾ ನಮ್ಮ ಶಕ್ತಿಯನ್ನು ಹೆಚ್ಚು ಮಾಡ್ಕೋಬೇಕು. ಧ್ಯಾನ ಸಾಧನೆಯನ್ನು ಮಾಡ್ತಾ ನಮ್ಮ ಶಕ್ತಿಯನ್ನು ಹೆಚ್ಚು ಮಾಡ್ಕೋಬೇಕು, ಜ್ಞಾನವನ್ನು ಹೆಚ್ಚು ಮಾಡ್ಕೋಬೇಕು. ಎಲ್ಲಿ ಅಜ್ಞಾನ ಇರುತ್ತೋ ಅಲ್ಲಿ ಮಾತ್ರ ಭಯ ಇರೋಕ್ಕೆ ಸಾಧ್ಯ. ಅಜ್ಞಾನ ಎಲ್ಲಿ ಇಲ್ವೋ ಅಲ್ಲಿ ಭಯ ಇರಲ್ಲ. ನಮಗೆ ಭವಿಷ್ಯದ ಕುರಿತಾಗಿ ಅಷ್ಟೊಂದು ಆಲೋಚನೆ ಮಾಡ್ತೀವಿ ಅಂದರೆ ನಮಗೆ ಅಲ್ಲಿ ಅಜ್ಞಾನ ಇದೆ, ನಮಗೆ ಗೊತ್ತಿಲ್ಲ. ಈ ಪ್ರೆಸೆಂಟಲ್ಲಿ ಜೀವನ ಮಾಡೋದ್ರೆ ಏನು ಸಂತೋಷ ಸಿಗುತ್ತೆ ಅನ್ನೋ ಜ್ಞಾನ ಇಲ್ಲ. ಭವಿಷ್ಯದ ಕುರಿತಾಗಿ ಅತಿಯಾಗಿ ಆಲೋಚನೆ ಮಾಡ್ತೀವಿ. ಆ ಅಜ್ಞಾನದಿಂದಾಗಿಯೇ ನಮ್ಮಲ್ಲಿ ಭಯ ಉತ್ಪತ್ತಿಯಾಗಿರುತ್ತೆ. ಅಜ್ಞಾನವನ್ನು ಮತ್ತು ನಮ್ಮೊಳಗೆ ಜ್ಞಾನವನ್ನು, ಶಕ್ತಿಯನ್ನು, ಮತ್ತೊಂದು ಅರಿವು, ತಿಳುವಳಿಕೆ, ಇವು ಮೂರು ಕೂಡ ನಮ್ಮ ಜೊತೆಗಿದ್ರೆ ನಮಗೆ ನಮ್ಮೊಳಗಿನ ಭಯವನ್ನು ಹೊರ ಹಾಕೋದು ಕಷ್ಟ ಆಗಲ್ಲ. ನಾನು ತುಂಬ ಧ್ಯಾನ ಮಾಡ್ತೀನಿ, ಆದರೂ ನನಗೆ ಏನೂ ಪರಿಣಾಮ ಕೊಟ್ಟಿಲ್ಲ, ನನ್ನೊಳಗಿನ ಭಯ ಹೋಗಿಲ್ಲ, ನನ್ನೊಳಗಿನ ಕೋಪ ಹೋಗಿಲ್ಲ, ಎಲ್ಲೋ ಒಂದು ಸ್ವಲ್ಪ ಹೋಗಿದೆ ಅಷ್ಟೇ, ಒಂದು 5% ಹೋಗಿರ್ಬೋದು, ಅದಕ್ಕೂ ಜಾಸ್ತಿ ಹೋಗಿಲ್ಲ ಅಂತ ಕೆಲವ್ರು ಹೇಳೋರು ಇರ್ತೀರ. ಆ ನಮ್ಮೊಳಗಿನ ಯಾವುದೇ ಒಂದನ್ನು ಹೊರ ಹಾಕಬೇಕಂದ್ರೆ ಇದು ಮೂರೂ ಇರಬೇಕು. ಕೇವಲ ನಾನು ಏನು 3 ತಾಸು ಧ್ಯಾನ ಮಾಡ್ತೀನಿ, 6 ತಾಸು ಧ್ಯಾನ ಮಾಡ್ತೀನಿ ಅಂತಂದರೆ ನಮ್ಮೊಳಗಡೆ ಶಕ್ತಿ ತುಂಬಿಕೊಂಡಿರತ್ತೆ. ಕೇವಲ ಶಕ್ತಿ ಇದ್ದರೆ ಸಾಕಾಗಲ್ಲ, ಅದ್ರ ಜೊತೆಗೆ ಜ್ಞಾನ ಇರಬೇಕು. ಜ್ಞಾನವನ್ನು ಹೇಗೆ ಬಳಸ್ಕೋಬೇಕು ಅನ್ನೋ ತಿಳುವಳಿಕೆ ಇರಬೇಕು. ಇದು ಮೂರು ಇರಬೇಕು. ಅರಿವು ಅಂದರೆ ತಿಳುವಳಿಕೆ ಅಂತಾನೆ ಆಗುತ್ತೆ. ಆ ಅರಿವು, ಜ್ಞಾನ ಮತ್ತು ಶಕ್ತಿ ಇದು ಮೂರು ಕೂಡಿದಾಗ ಮಾತ್ರ ನಾವು ನಮ್ಮೊಳಗಿನ ಯಾವುದೇ ಸ್ವಭಾವ ಇರಲಿ, ಯಾವುದೇ ಗುಣಗಳಿರಲಿ, ಅವುಗಳನ್ನು ಆಚೆ ಹಾಕೋದು ನಮಗೆ ಸುಲಭವಾಗುತ್ತೆ. ಜ್ಞಾನವೂ ಕೂಡ ತುಂಬಿಕೊಂಡಿದೆ, ಶಕ್ತಿಯೂ ಕೂಡ ತುಂಬಿಕೊಂಡಿದೆ. ಅದರ ಜೊತೆಗೆ ಅರಿವು ಇರಬೇಕು. ನಾನು ಏನು ಮಾಡ್ತಿದ್ದೀನಿ, ನಾನು ಏನು ಮಾಡೋಕೆ ಹೊರಟಿದ್ದೀನಿ, ನಾನು ಇದನ್ನು ಮಾಡೋದ್ರಿಂದ ಏನಾಗತ್ತೆ ಅನ್ನೋದರ ಅರಿವು ಕೂಡ ಇರಬೇಕು. ಇದು ಮೂರು ನಮ್ಮ ಜೊತೆ ಇದ್ದಾಗ ಮಾತ್ರ ನಾವು ಯಾವುದನ್ನೇ ಮಾಡೋಕ್ಕೆ ಹೋಗಲಿ ಅಲ್ಲಿ ಯಶಸ್ಸನ್ನು ಪಡೆಯೋಕೆ ಸಾಧ್ಯ. ನಮಗೆ ಭಯ ಇದೆ ಅಂದರೆ ನಾವು ಯಶಸ್ಸನ್ನು ಪಡೆಯೋಕೆ ಆಗಲ್ಲ. ಏನೇ ಒಂದನ್ನು ಮಾಡೋಕೆ ಹೋಗ್ತೀವಿ, ಅಲ್ಲಿ ನಮಗೆ ಭಯ ನಮ್ಮನ್ನು ಆವರಿಸ್ಕೊಂಡಿದೆ ಅಂದಾಗ ನಾವಲ್ಲಿ ಯಶಸ್ಸನ್ನು ಪಡೆಯೋಕೆ ಸಾಧ್ಯ ಇಲ್ಲ. ನಾವು ಜೀವನದಲ್ಲಿ ಏನೇ ಒಂದನ್ನು ಸಾಧನೆ ಮಾಡಬೇಕು ಅಂದರೆ ಇವು ಮೂರೂ ಕೂಡ ನಮ್ಮ ಮೆಟ್ಟಿಲಾಗಿರಬೇಕು. ಇದು ಮೂರು ನಮ್ಮ ಜೊತೆಗಿದೆ ಅಂದರೆ ನಾವು ಏನು ಬೇಕಿದ್ರೂ ಸಾಧನೆ ಮಾಡೋಕೆ ಸಾಧ್ಯ. ನಮ್ಮೊಳಗಡೆ ಭಯ ಎಷ್ಟೇ ಇರಲಿ, ಇವತ್ತಿನ ದಿವಸ ನಾನು ಎಷ್ಟೇ ಭಯದಲ್ಲಿರಲಿ, ನನ್ನ ಶಕ್ತಿಯನ್ನು ಹೆಚ್ಕೊಂಡಿದ್ದೀನಿ. ಶಕ್ತಿ ಅಂದರೆ ಕೇವಲ ದೈಹಿಕ ಸಾಮರ್ಥ್ಯ ಅಲ್ಲ. ಶಕ್ತಿ ಅಂದರೆ ನಾವು ಏನೋ ಅಂದ್ಕೊಬಿಡ್ತೀವಿ ದೈಹಿಕ ಸಾಮರ್ಥ್ಯ ಅಂತ. ದೈಹಿಕ ಸಾಮರ್ಥ್ಯ ಅಲ್ಲ, ನಾನು ಹೇಳ್ತಾ ಇರೋದು ಆಂತರಿಕ ಸಾಮರ್ಥ್ಯ. ಆಂತರಿಕ ಸಾಮರ್ಥ್ಯವನ್ನು ಹೆಚ್ಚು ಮಾಡ್ಕೊಳ್ಳೋಕೆ ದೈಹಿಕವಾಗಿ ಆರೋಗ್ಯವಾಗಿರಬೇಕು. ಯಾಕೆಂದರೆ ನಾನು ಕೂತು ಧ್ಯಾನವನ್ನು ಮಾಡ್ತೀನಿ ಅಂದರೆ ಅದಿಷ್ಟೊತ್ತು ಧ್ಯಾನ ಮಾಡ್ಕೊಳ್ಳೋಕೆ ನನಗೆ ದೈಹಿಕ ಆರೋಗ್ಯ ಅತಿ ಅವಶ್ಯಕ. ಆದರೆ ದೈಹಿಕವಾಗಿ ಅನಾರೋಗ್ಯವಾಗಿದ್ದೀವಿ ಅಂತಂದರೆ ಅದನ್ನು ಕೂಡ ಆರೋಗ್ಯವಾಗಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಧ್ಯಾನ ಮಾಡ್ತಾ ಹೋದರೆ. ಆಂತರಿಕವಾಗಿ ಶಕ್ತಿಯನ್ನು ತುಂಬಿಸ್ಕೊಂಡು ಆ ಶಕ್ತಿಯ ಮೂಲಕ ನಾವು ಜ್ಞಾನವನ್ನು ಹೊಂದುತ್ತೀವಿ. ನಮಗೆ ಅರಿವಿಲ್ಲದೆ ನಮ್ಮ ಒಳಗಡೆ ಅದೆಷ್ಟೋ ಜನ್ಮದ ಜ್ಞಾನ ಇರುತ್ತೆ. ಪ್ರತಿ ಜನ್ಮದಲ್ಲೂ ನಾವು ಅನೇಕ ಅನುಭವಗಳನ್ನು ಹೊಂದಿರ್ತೀವಿ. ಸುಖ, ದುಃಖ, ಕಷ್ಟ, ನೋವು ಏನೇ ಇರಲಿ ಅದೆಲ್ಲವೂ ಕೂಡ ನಮ್ಮೊಳಗಡೆ ಅನುಭವ, ನಮ್ಮ ಜೀವನದ ಅನುಭವ ಆಗಿರುತ್ತೆ. ಆ ಅನುಭವದ ಮೂಲಕ ನಾವು ಜ್ಞಾನವನ್ನು ಹೊಂದುತ್ತೀವಿ. ಆ ಜ್ಞಾನ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿರುತ್ತೆ. ಮೂರನೇದಾಗಿ ಅರಿವು. ಜ್ಞಾನವನ್ನು, ಶಕ್ತಿಯನ್ನು ಹೊಂದಿದ ಮೇಲೆ ನಮ್ಮ ಒಳಗಡೆ ಅರಿವು ಕೂಡ ಇರಬೇಕು. ಇದು ಮೂರು ನಾವು ಜಾಗೃತಗೊಳಿಸ್ಕೋಬೇಕು. ಇದು ಮೂರು ನಮ್ಮಲ್ಲಿ ತುಂಬಿರಬೇಕು ಅಂದರೆ ನಾವು ಏನು ಮಾಡಬೇಕಂದ್ರೆ ಧ್ಯಾನ ಮಾಡಬೇಕು. ಧ್ಯಾನದ ಜೊತೆಗೆ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂತಹ ಪುಸ್ತಕಗಳನ್ನು ಓದಬೇಕು. ಪುಸ್ತಕಗಳು ಕೂಡ ನಮಗೆ ತಿಳುವಳಿಕೆಯನ್ನು ನೀಡ್ತಾ ಹೋಗುತ್ತೆ. ಆ ತಿಳುವಳಿಕೆಗಳನ್ನೇ ನಾವು ಜ್ಞಾನವಾಗಿಸ್ಕೋಬೇಕು. ಏನೋ ಒಂದನ್ನು ತಿಳ್ಕೊತೀವಿ, ಪುಸ್ತಕವನ್ನು ಓದ್ತೀವಿ, ಅಲ್ಲಿ ಹೇಳ್ತಾರೆ ನಮ್ಮ ವಾಸ್ತವಕ್ಕೆ ನಾವೇ ಕಾರಣ ಅಂತಾನೆ ಇಟ್ಕೊಳ್ಳೋಣ. ಇವತ್ತು ನಮ್ಮ ವಾಸ್ತವಕ್ಕೆ ನಾವೇ ಕಾರಣ ಅಂತಾನೆ ನಾವು ಸಬ್ಜೆಕ್ಟ್ ತೊಗೊಂಡಿದ್ದೀವಲ್ವಾ. ನಮ್ಮ ವಾಸ್ತವಕ್ಕೆ ನಾವೇ ಕಾರಣ ಅಂತ ಕೃಷ್ಣ ಎಲ್ಲೋ ಭಗವದ್ಗೀತೆಯಲ್ಲಿ ಕೊಟ್ಟ, ನಾವು ಓದ್ಬಿಟ್ವಿ. ನಮ್ಮ ವಾಸ್ತವಕ್ಕೆ ನಾವು ಹೇಗೆ ಕಾರಣರಾಗ್ತೀವಿ ಅನ್ನೋದನ್ನು ನಾವು ನಮ್ಮೊಳಗಡೆ ನೋಡ್ತಾ ಹೋಗಬೇಕು. ನನ್ನ ವಾಸ್ತವ ನಾನು ಹೇಗೆ ಹೇಗೆ ಸೃಷ್ಟಿ ಮಾಡ್ಕೊಳ್ಳೋಕೆ ಸಾಧ್ಯ, ನಾನು ಏನೇನನ್ನ ನನ್ನ ಜೀವನದಲ್ಲಿ ನಾನೇ ಸೃಷ್ಟಿ ಮಾಡ್ಕೊಂಡಿದ್ದೀನಿ, ಏನೇನು ಒಳ್ಳೇದನ್ನು ಸೃಷ್ಟಿ ಮಾಡ್ಕೊಂಡಿದ್ದೀನಿ, ಏನೇನು ಕೆಟ್ಟದ್ದನ್ನು ಸೃಷ್ಟಿ ಮಾಡ್ಕೊಂಡಿದ್ದೀನಿ. ಕೇವಲ ಯಾರೂ ಅವರ ಜೀವನದಲ್ಲಿ ಕೆಟ್ಟದ್ದು ಒಂದನ್ನೇ ಮಾಡ್ಕೊಂಡಿರಲ್ಲ, ಒಳ್ಳೇದನ್ನು ಮಾಡ್ಕೊಂಡಿರ್ತೀವಿ. ನಮ್ಮ ಜೀವನದಲ್ಲಿ ಏನೇನು ಒಳ್ಳೇದಾಗಿದೆ, ಆ ಒಳ್ಳೇದು ಹೇಗಾಯಿತು, ಆ ಒಳ್ಳೇದಾಗೋ ಟೈಮಲ್ಲಿ ನಮ್ಮ ಆಲೋಚನೆಗಳು ಯಾವ ರೀತಿಯಾಗಿದ್ವು, ಅವೆಲ್ಲವನ್ನ ನೋಡ್ಕೋಬೇಕು.
ಇಲ್ಲಪ್ಪ, ನಾನು ಆ ಥರ ಏನೂ ಆಲೋಚನೆ ಮಾಡಿರಲಿಲ್ಲ, ನನ್ನ ಜೀವನದಲ್ಲಿ ಅದೆಲ್ಲ ತನ್ನಿಂದ ತಾನೇ ಆಯಿತು ಅಂತಾನೂ ಕೆಲವರು ಹೇಳೋರು ಇರ್ತೀರ. ಕೆಲವೊಂದು ನಾನು ಮೊದಲೇ ಹೇಳಿದ ಹಾಗೆ ನಮ್ಮ ಕರ್ಮಗಳು ಇರುತ್ತೆ. ನಾವು ಹುಟ್ಟಬೇಕಿದ್ರೆ ನನ್ನ ಜೀವನ ಹೀಗಿರಬೇಕು ಅಂತ ನಾವು ರಚನೆ ಮಾಡಿಕೊಂಡು ಬಂದಿರ್ತೀವಿ. ನನ್ನ ಜೀವನ ಯಾರ ಜೊತೆ ಹೇಗೆ ಏನು ಹೇಗೆ ಹೇಗಿರಬೇಕು, ಯಾವ ಟೈಮಲ್ಲಿ ಏನೇನಾಗಿರಬೇಕು ಅಂತ ಅದೆಲ್ಲವೂ ಸೇರಿರುತ್ತೆ ನಮ್ಮ ಜೀವನವನ್ನು ಸೃಷ್ಟಿ ಮಾಡ್ಕೊಳ್ಳೋಕ್ಕೆ. ಆದರೆ ಈವಾಗ ಕೂಡ ನಮ್ಮ ಜೀವನ ಹೇಗೋ ಇದೆ ಅಂದರೆ ಅದನ್ನು ನಾವು ಬದಲಾಯಿಸ್ಕೊಳ್ಳೋಕೆ ಸಾಧ್ಯ. ಎಲ್ಲಿ ಅಜ್ಞಾನ ತುಂಬಿದೆ ಆಗ ಬದಲಾಯಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಜ್ಞಾನವನ್ನು ಹೊಂದಿದ್ದೀವಿ, ತಿಳುವಳಿಕೆಯನ್ನು ಹೊಂದಿದ್ದೀವಿ, ನಮ್ಮೊಳಗಡೆ ಶಕ್ತಿ ಇದೆ ಅಂತ ಆದರೆ ನಮ್ಮ ಜೀವನವನ್ನು ನಿಜವಾಗ್ಲೂ ಬದಲಾಯಿಸ್ಕೊಳ್ಳೋಕ್ಕೆ ಸಾಧ್ಯ. ಅದೇ ನಮ್ಮ ವಾಸ್ತವವನ್ನು ಬದಲಾಯಿಸ್ಕೊಳ್ಳೋದು. ನಮ್ಮೊಳಗೆ ಭಯ ಇರಲಿ, ನಮ್ಮೊಳಗಡೆ ಕೋಪ ಇರಲಿ, ನಮ್ಮೊಳಗಡೆ ಯಾವುದೇ ಇರಲಿ, ಅವೆಲ್ಲವನ್ನ ಬದಲಾಯಿಸ್ಕೊಳ್ಳೋಕ್ಕೆ ಸಾಧ್ಯ. ಕೆಲವರಲ್ಲಿ ಅಹಂಕಾರ ಇರುತ್ತೆ, ಕೆಲವರಲ್ಲಿ ಅಸೂಯೆ ಇರುತ್ತೆ, ಕೆಲವರಲ್ಲಿ ಮೋಹ ಅತಿಯಾಗಿರುತ್ತೆ. ಯಾವುದೇ ಆಗಿರಲಿ, ನಮ್ಮೊಳಗೆ ಯಾವುದು ಅತಿಯಾಗಿದೆ ಅನ್ನೋದನ್ನು ನಾವು ಗುರುತಿಸ್ಬೇಕು. ಗುರುತಿಸಿದ ಮೇಲೆ ಸುಮ್ಮನೆ ಇರಬಾರ್ದು, ಒಪ್ಕೋಬೇಕು. ಕೆಲವರಿಗೆ ನನ್ನಲ್ಲಿ ಇದಿದೆ ಅಂತ ಗುರುತಿಸ್ಕೊಂಡ್ಮೇಲೂ ಒಪ್ಕೊಳ್ಳೋ ಮನಸ್ಥಿತಿ ಇರಲ್ಲ. ನಾನು ಹಾಗಲ್ಲ. ಅದರಲ್ಲೂ ಹೆಚ್ಚಾಗಿ ಬರೋದು ಕೋಪವನ್ನು ಒಪ್ಕೊಬಿಡ್ತಾರೆ. ನಾನು ಕೋಪ ಇದೆ ಅನ್ನೋದನ್ನು ಒಪ್ಕೋತಾರೆ, ಭಯ ಇದೆ ಅನ್ನೋದನ್ನು ಒಪ್ಕೊಂಡು ಬಿಡ್ತಾರೆ, ಮೋಹ ಇದೆ ಅನ್ನೋದನ್ನು ಒಪ್ಕೊಬಿಡ್ತಾರೆ. ಅಸೂಯೆ ಮತ್ತು ಅಹಂಕಾರ ಇದೆ ಅನ್ನೋದನ್ನ ಸಾಮಾನ್ಯವಾಗಿ ಯಾರೂ ಒಪ್ಕೊಳ್ಳೋಕ್ಕೆ ರೆಡಿ ಇಲ್ಲ. ನನಗೆ ಯಾರ ಮೇಲೂ ಅಸೂಯೆ ಇಲ್ಲ ಅಂತ ಹೇಳ್ತಾರೆ, ನನಗೆ ಯಾರ ಮೇಲೂ ಅಹಂಕಾರ ಇಲ್ಲ ಅಂತ ಹೇಳ್ತಾರೆ. ಅಂದರೆ ನನಗೆ ನನ್ನ ಬಗ್ಗೆ ಅಹಂಕಾರ ಇಲ್ಲ ಅಂತ ಹೇಳ್ತಾರೆ. ಇವೆರಡನ್ನ ಒಪ್ಕೋಬೇಕಿದ್ರೆ ಮಾತ್ರ ನಮ್ಮ ಮನಸ್ಸು ತುಂಬ ಅಡ್ಡಿ ಮಾಡುತ್ತೆ ಒಪ್ಕೊಳ್ಳೋಕ್ಕೆ. ನಾವು ನೋಡಬೇಕು ನಮ್ಮಲ್ಲಿ ಯಾವ ಯಾವುದು ಬೇಡದೆ ಇರೋದಿದೆ ಅಂತ ಗೊತ್ತಾದ ಮೇಲೆ ಅದನ್ನು ಒಪ್ಕೊಳ್ಳೋದನ್ನ ಕಲಿಬೇಕು. ಇದೆ ಅಂದಮೇಲೆ ಒಪ್ಕೊಳ್ಳೋಕ್ಕೇನು ಅಲ್ವಾ? ನನ್ನಲ್ಲಿ ಅದಿದೆ, ಬೇಡದೆ ಇರೋದೇ ಇದೆ, ತುಂಬಿಕೊಂಡಿದೆ, ಒಳಗಡೆ ಎಲ್ಲ ಕಸ ತುಂಬಿಕೊಂಡಿದೆ. ಆದರೂ ಕೂಡ ನಾನು ಹೊರಗಡೆಯಿಂದ ತುಂಬ ನೀಟಾಗಿ ಚೆನ್ನಾಗಿ ಕಾಣಿಸ್ಬೇಕಂದ್ರೆ ಸಾಧ್ಯನಾ? ಖಂಡಿತ ಸಾಧ್ಯ ಇಲ್ಲ. ಈ ಅಸೂಯೆ, ಅಹಂಕಾರ ಕೂಡ ನಮ್ಮ ಜೀವನವನ್ನು ಸೃಷ್ಟಿ ಮಾಡ್ತಾ ಹೋಗುತ್ತೆ. ನಮ್ಮ ಜೀವನದಲ್ಲಿ ಅನೇಕ ಘಟನೆಗಳಿಗೆ, ನಮ್ಮ ಜೀವನದಲ್ಲಿ ನಾವು ಅನುಭವಿಸ್ತಾ ಇರೋ ಅನೇಕ ಕಾಯಿಲೆಗಳಿಗೆ ನಮ್ಮ ಅಸೂಯೆ, ನಮ್ಮ ಅಹಂಕಾರ ಕೂಡ ಕಾರಣ ಆಗಿರುತ್ತೆ. ಒಪ್ಕೊಳ್ಬೇಕು. ಒಪ್ಕೊಂಡ್ಮೇಲೆ ಅದನ್ನು ಬಿಡೋದು ಸುಲಭವಾಗ್ತಾ ಹೋಗುತ್ತೆ. ನಾವು ಒಪ್ಕೊಂಡಿಲ್ಲ ಅಂತಾದರೆ, ನನಗಿದಿದೆ ಅನ್ನೋದನ್ನು ನಾನು ಒಪ್ಕೊಂಡೇ ಇಲ್ಲ ಅಂದರೆ ನಾನು ಅದನ್ನು ಗುರುತಿಸಿಲ್ಲ. ಸರಿಯಾಗಿ ಗುರುತಿಸಿದ್ರೆ ಮಾತ್ರ ನಾನು ಅದನ್ನು ಒಪ್ಕೋತೀನಿ. ಒಪ್ಕೊಂಡ್ಮೇಲೆ ಅದನ್ನು ಬಿಡೋಕೆ ಕೂಡ ಪ್ರಯತ್ನ ಮಾಡ್ತೀನಿ. ನಮ್ಮೊಳಗಡೆ ಯಾವ ಯಾವ ಗುಣಗಳಿದೆ ಅವೆಲ್ಲವನ್ನ ಬಿಡಬೇಕು ಅಂದರೆ ಜ್ಞಾನ ಬೇಕು. ಮೊದಲೇ ಹೇಳಿರೋ ಹಾಗೆ ಶಕ್ತಿ ಬೇಕು, ಜ್ಞಾನ ಬೇಕು, ಅರಿವಿರಬೇಕು. ಇವು ಮೂರನ್ನ ನಾವು ಜಾಗೃತವಾಗಿ ಇಟ್ಕೋಬೇಕಂದ್ರೆ ಇದೆಲ್ಲಕ್ಕೂ ಬೇಕು ಧ್ಯಾನ.
ಧ್ಯಾನವನ್ನು ಮಾಡಿ ನಮ್ಮೊಳಗಡೆ ಇವು ಮೂರನ್ನು ಕೂಡ ನಾವು ಜಾಗೃತಗೊಳಿಸ್ಕೊಳ್ಳೋಣ. ನಮ್ಮ ಜೀವನದ ಸೃಷ್ಟಿಕರ್ತರು ನಾವೇ ಆಗೋಣ. ನಮ್ಮ ಜೀವನದ ವಾಸ್ತವವನ್ನು ನಾವೇ ಸೃಷ್ಟಿ ಮಾಡ್ಕೊಳ್ಳೋಣ.